ಅದು ಸಾವಿರದ ಒಂಬೈನೂರ ಎಂಬತ್ತೈದರ ಮಳೆಗಾಲದ ಸಮಯ. ಜುಲೈ ತಿಂಗಳ ಎರಡನೇ ತಾರೀಖಿನಂದು ನೇರಳಕಟ್ಟೆಯ ಕರ್ಕುಂಜೆ ಗ್ರಾಮದ ಅದೊಂದು ಕುಟುಂಬದಲ್ಲಿ ಅಂದು ಪುಟ್ಟ ಅತಿಥಿಯ ಆಗಮನವಾಯಿತು. ಆ ದಂಪತಿಯ ಒಟ್ಟು ಐದು ಜನ ಮಕ್ಕಳಲ್ಲಿ ಮೂರನೆಯವರಾದ ಇವರು ಎರಡನೇ ತರಗತಿಯ ತನಕದ ತಮ್ಮ ವಿದ್ಯಾಭ್ಯಾಸವನ್ನು ನೇರಳಕಟ್ಟೆಯ ಹಂದಕುಂದ ಶಾಲೆಯಲ್ಲಿ, ಹಾಗೆಯೇ ಎಂಟನೇ ತರಗತಿಯ ತನಕದ ತಮ್ಮ ವಿದ್ಯಾಭ್ಯಾಸವನ್ನು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವಕ್ವಾಡಿಯಲ್ಲಿ ಪೂರ್ಣಗೊಳಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ ತಮ್ಮ ಭಾಗ್ಯೋದಯದ ಆಶಯದೊಂದಿಗೆ ಸಂಬಂಧಿಕರ ಜೊತೆ ರಾಜ್ಯದ ರಾಜಧಾನಿ ಬೆಂಗಳೂರಿಗೆ ಹೊರಟು ನಿಂತದ್ದು ಉದಯಕುಮಾರ್. ಸಂಬಂಧಿಕರ ಜೊತೆ ಬೆಂಗಳೂರಿನಲ್ಲಿ ನೆಲೆ ನಿಂತ ಉದಯಕುಮಾರ್ ಜೀವನದ ಹಲವು ಅನುಭವಗಳನ್ನು ಪಡೆದುಕೊಂಡರು. ಕ್ಯಾಟರಿಂಗ್ನಲ್ಲಿ, ಹೋಟೆಲ್ನಲ್ಲಿ, ಹೀಗೆ ಯಾವ ಫೀಲ್ಡ್ನಲ್ಲಿ ಕೆಲಸ ದೊರಕುತ್ತಿತ್ತೋ ಅದನ್ನು ಮಾಡುತ್ತಾ ಜೀವನ ಕಟ್ಟಿಕೊಳ್ಳಲು ಪ್ರಯತ್ನ ಪಡುತ್ತಿದ್ದರು. ಹೀಗೆ ಬೆಂಗಳೂರಿನಲ್ಲಿ ಒಂದೆಡೆ ಲೈಫ್ನಲ್ಲಿ ಸೆಟ್ಲಾಗಲು ಉದಯಕುಮಾರ್ ಪ್ರಯತ್ನ ಪಡುತ್ತಿರುವ ಸಮಯದಲ್ಲೇ ಎರಡು ಸಾವಿರದ ನಾಲ್ಕರ ಅಂತ್ಯಭಾಗದಲ್ಲಿ ಅವರ ತಂದೆಯ ನಿಧನವಾಯಿತು. ಆ ಸಮಯದಲ್ಲಿ ಊರಿಗೆ ಬಂದಂತಹ ಉದಯಕುಮಾರ್ ನಂತರ ಮತ್ತೆ ಬೆಂಗಳೂರಿನತ್ತ ಮುಖ ಮಾಡಲಿಲ್ಲ. ಈ ಸಂಕಷ್ಟದ ಸಮಯದಲ್ಲಿ ತಮ್ಮ ಫ್ಯಾಮಿಲಿಯ ಬೆನ್ನೆಲುಬಾಗಿ ನಿಲ್ಲುವ ನಿರ್ಧಾರ ಮಾಡಿದರು. ಆದರೆ ಮುಂದೇನು, ಮುಂದೆ ಮಾಡುವುದೇನು? ಈ ಪ್ರಶ್ನೆಗೆ ಉತ್ತರ ಆ ಕ್ಷಣದಲ್ಲಿ ಪ್ರಾಯಶಃ ಅವರ ಬಳಿಯೂ ಇರಲಿಲ್ಲ. ಆದರೆ ಸುಮ್ಮನೆ ಹಾಗೆ ಕೈಕಟ್ಟಿ ಕೂರುವಂತೆ ಸಹ ಇರಲಿಲ್ಲ. ಬದುಕಿಗೆ ಏನಾದರೊಂದು ದಾರಿ ಕಟ್ಟಿಕೊಳ್ಳುವುದು ಅನಿವಾರ್ಯ ಬೇರೆ ಆಗಿತ್ತು. ಅಹಂ ನಿಯತಿಂ ನಿಶ್ಚಯಾಮಿ ಎಂದು ತಮ್ಮ ಮಾತು ಹಾಗೂ ಬೆಂಗಳೂರಿನ ಜೀವನದ ಅನುಭವ ಹಾಗೂ ತಮ್ಮ ಕೌಶಲಗಳನ್ನು ಬಂಡವಾಳವನ್ನಾಗಿಸಿಕೊಂಡು ಇವರು ಎರಡು ಸಾವಿರದ ಐದರ ಫೆಬ್ರವರಿಯಲ್ಲಿ ಲೈನ್ ಸೇಲ್ನ ಬಿಸ್ನೆಸ್ಗೆ ಇಳಿದರು. ಉದಯಕುಮಾರ್ ಲೈನ್ ಸೇಲ್ನ ಬಿಸ್ನೆಸ್ಗೇನೋ ಇಳಿದರು, ಆದರೆ ಅದರ ಸ್ಪಷ್ಟ ಚಿತ್ರಣ ಅವರ ಬಳಿಯೂ ಇರಲಿಲ್ಲ. ಅಂದರೆ ಯಾವುದೇ ಹೊಸ ಬಿಸ್ನೆಸ್ ಮಾಡುವಾಗ ಇರಲಿ, ಇಲ್ಲ ಯಾವುದೇ ಫೀಲ್ಡ್ನಲ್ಲಿ ಏನೇ ಹೊಸತನ್ನು ಆರಂಭಿಸುವಾಗ ಇರಲಿ, ನಾವು ಅದರ ಬಗ್ಗೆ ತಯಾರಿ, ಪ್ಲ್ಯಾನಿಂಗ್ ಅದೇನೇ ಮಾಡಿಕೊಂಡರೂ ಹೊಸದಾಗಿ ನಾವು ಆ ಫೀಲ್ಡ್ನಲ್ಲಿ ಹೋಗುತ್ತಾ ಇದ್ದೇವೆ ಎಂದರೆ ಅಲ್ಲಿ ಎಕ್ಸ್ಪೀರಿಯನ್ಸ್ನ ಕೊರತೆ ನಮಗೆ ಇದ್ದೇ ಇರುತ್ತದೆ. ಇದು ಆಲ್ಮೋಸ್ಟ್ ಪ್ರತಿಯೊಬ್ಬರೂ ಫೇಸ್ ಮಾಡುವ ಪ್ರಾಬ್ಲಮ್ಮೇ ಆಗಿರುತ್ತೆ. ಹಾಂ, ಎಕ್ಸ್ಪೀರಿಯನ್ಸ್ಡ್ ಪರ್ಸನ್ ಅಂದರೆ ಅನುಭವಸ್ಥ ವ್ಯಕ್ತಿ ಹೊಸದಾಗಿ ಏನನ್ನು ಆರಂಭ ಮಾಡಿದಾಗ ಅವನು ತನ್ನ ಎಕ್ಸ್ಪೀರಿಯನ್ಸ್ನ ಆಧಾರದ ಮೇಲೆ ಮುಂದೆ ಬರಬಹುದಾದಂತಹ ಪ್ರಾಬ್ಲಮ್ಸನ್ನು ಎಕ್ಸ್ಪೆಕ್ಟ್ ಮಾಡಿ ಅದಕ್ಕೆ ಬೇಕಾಗುವ ಯಥಾಸಾಧ್ಯ ಸೊಲ್ಯೂಷನ್ನೊಂದಿಗೆ ಆತ ರೆಡಿ ಇರುತ್ತಾನೆ. ಉದಯ ಕಾಲಿಟ್ಟ ಕಂಪ್ಲೀಟ್ಲಿ ಹೊಸ ಪ್ರಪಂಚದಲ್ಲಿ ಮುಂದೇನು ಎನ್ನುವ ಸ್ಪಷ್ಟ ಚಿತ್ರಣ ಅವರಿಗೂ ತಿಳಿದಿರಲಿಲ್ಲ. ಆದರೆ ಹಿಂದೆ ನೋಡುವ ಆಪ್ಷನ್ ಅವರ ಬಳಿ ಇರಲಿಲ್ಲ. ಸೊ ಸೈಕಲ್ ಹಿಡಿದುಕೊಂಡು I T C ಪ್ರಾಡಕ್ಟ್ನೊಂದಿಗೆ ತಮ್ಮ ಲೈನ್ ಸೇಲ್ನ ಬಿಸ್ನೆಸ್ ಅನ್ನು ಉದಯಕುಮಾರ್ ಆರಂಭಿಸಿದರು. ಬೆಂಗಳೂರಿನ ಜೀವನದ ಅನುಭವ ಹಾಗೂ ತಮ್ಮ ಮಾತನ್ನೇ ಬಂಡವಾಳವನ್ನಾಗಿಸಿದ ಈ ನಗುಮೊಗದ ಉದಯನಿಗೆ ಈ ಫೀಲ್ಡ್ನಲ್ಲಿ ಸೆಟ್ ಆಗಲು ಹೆಚ್ಚು ಸಮಯ ಕಾಲಾವಕಾಶ ಹಿಡಿಯಲಿಲ್ಲ. ಕಾಲ ಕಳೆದಂತೆ ಇವರ ಲೈನ್ ಸೇಲ್ನ ಬಿಸ್ನೆಸ್ ಗರಿಗೆದರತೊಡಗಿತು. ಸೈಕಲ್ನಲ್ಲಿ ಆರಂಭವಾದ ಇವರ ಬಿಸ್ನೆಸ್ ಎಂ I ಟಿಯಲ್ಲಿ, ನಂತರ ಕಾರನ್ನು ಹಿಡಿದುಕೊಂಡು ಇವರು ತಮ್ಮ ಲೈನ್ ಸೇಲ್ನ ಬಿಸ್ನೆಸ್ಗೆ ಬರುತ್ತಿದ್ದರು. ಇದು ಹಂತ ಹಂತವಾಗಿ ಇವರು ತಮ್ಮ ಲೈನ್ ಸೇಲ್ನ ಬಿಸ್ನೆಸ್ನಲ್ಲಿ ಸಾಧಿಸಿದ ಇಂಪ್ರೂವ್ಮೆಂಟ್, ಪ್ರಗತಿಗೆ ಸಾಕ್ಷಿ. ಸದಾಕಾಲ ಮೃದು ಧ್ವನಿಯಲ್ಲೇ ಮಾತನಾಡುತ್ತಿದ್ದ ಇವರು ತಮ್ಮ ಎಲ್ಲ ಗ್ರಾಹಕರೊಂದಿಗೆ ಉತ್ತಮ ಸಂಬಂಧವನ್ನೇ ಇರಿಸಿಕೊಂಡಿದ್ದರು. ಓದು, ಕುಕಿಂಗ್, ಅದರಲ್ಲೂ ವಿಶೇಷ ಮತ್ತು ಇಂಪಾರ್ಟೆಂಟ್ ಕ್ರಿಕೆಟ್ ಇವರ ಪ್ರಮುಖ ಹವ್ಯಾಸಗಳಾಗಿತ್ತು. ಒಂದೊಳ್ಳೆ ಮುಹೂರ್ತದಲ್ಲಿ ಇವರು ದಾಂಪತ್ಯ ಜೀವನಕ್ಕೂ ಕಾಲಿಟ್ಟರು. ಕಾಲ ಕಳೆದಂತೆ ಇವರ ದಾಂಪತ್ಯ ನಂದನದ ಮಧುರ ಪುಷ್ಪ ಎಂಬಂತೆ ಆರೋಗ್ಯ ಹಾಗೂ ಸುಂದರ ಸಂತಾನದ ಪ್ರಾಪ್ತಿಯಾಯಿತು. ಎಲ್ಲ ಸುಖವಾಗಿ ಸಾಗುತ್ತಿದೆ, ಇನ್ನು ಯಾವ ಸಮಸ್ಯೆಗೂ ಬದುಕಿನಲ್ಲಿ ಸ್ಥಳವಿಲ್ಲ ಎಂದು ಭಾವಿಸುತ್ತಿರುವಾಗಲೇ ಇವರ ಬದುಕಿನ ಪಯಣದಲ್ಲಿ ಸ್ಪೀಡ್ ಬ್ರೇಕರ್ ಆಗಿ ಬಂದಿದ್ದು ಕೊರೋನಾ ಲಾಕ್ಡೌನ್. ಇದು ಇವರ ಬದುಕಿನಲ್ಲಿ ಟರ್ನಿಂಗ್ ಪಾಯಿಂಟ್ನ ರೀತಿಯಲ್ಲಿ ಸಹ ಕೆಲಸ ಮಾಡಿತು. ಕೊರೋನಾ ಕಾಲಘಟ್ಟದಲ್ಲಿ ಇವರ ಲೈನ್ ಸೇಲ್ನ ಬಿಸ್ನೆಸ್ಗೆ ಅತಿಯಾಗಿ ಹಿಡಿದ ಗ್ರಹಣ ಮುಂದೆಂದೂ ಬಿಡುವ ಲಕ್ಷಣ ತೋರಲಿಲ್ಲ. ಸಮಸ್ಯೆಗಳು ನಾ ಮುಂದು ತಾ ಮುಂದು ಎಂದು ಒಂದರ ಹಿಂದೊಂದರಂತೆ ಬರಲಾರಂಭಿಸಿದವು. ಸೊ ಹಲವಾರು ಕಾರಣಾಂತರಗಳಿಂದಾಗಿ ಸರಿಸುಮಾರು ಹತ್ತೊಂಬತ್ತು ವರ್ಷಗಳಷ್ಟು ಕಾಲ ಇವರು ನಡೆಸಿಕೊಂಡು ಬಂದಿದ್ದಂತಹ, ಇವರ ಕೈ ಹಿಡಿದಿದ್ದಂತಹ ಲೈನ್ ಸೇಲ್ನ ಬಿಸ್ನೆಸ್ಗೆ ಅನ್ಫಾರ್ಚುನೇಟ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಮೂರನೇ ವಾರದ ಆಸುಪಾಸು ಪೂರ್ಣ ವಿರಾಮವನ್ನಿಡಬೇಕಾಗಿ ಬಂತು. ಇನ್ನು ತಮ್ಮ ಬದುಕಿನ ಮುಂದಿನ ಅಧ್ಯಾಯವನ್ನು ಬರೆಯಲು ತಮ್ಮ ವೃತ್ತಿ ಜೀವನದ ಆರಂಭಿಕ ದಿನಗಳಲ್ಲಿ ತಮ್ಮ ಕೈ ಹಿಡಿದಿದ್ದಂತಹ ರಾಜ್ಯದ ರಾಜಧಾನಿಯತ್ತ ತೆರಳಿದ್ದಲ್ಲದೆ ಅಲ್ಲಿ ಯಶಸ್ವಿಯಾಗಿ ತಮ್ಮ ವೃತ್ತಿ ಬದುಕಿನ ಮುಂದಿನ ಅಧ್ಯಾಯವನ್ನು ಸಹ ಇವರು ಬರೆಯುತ್ತಿದ್ದಾರೆ ಎನ್ನುವ ಮಾಹಿತಿ ದೊರೆತಿದೆ. ನಿಮಗೀಗ ಅನ್ನಿಸಬಹುದು ಇದರಲ್ಲಿ ಅಂಥ ಸಾಧನೆ ಏನಿದೆ ಅಂತ. ಆದರೆ ಒಮ್ಮೆ ಈ ವಿಡಿಯೋವನ್ನು ಆರಂಭದಿಂದ ಮತ್ತೊಮ್ಮೆ ಗಮನವಿಟ್ಟು ಕೇಳಿ ನೋಡಿ. ಆವಾಗ ನಿಮಗೇ ತಿಳಿಯುತ್ತೆ ಇವರು ಫೇಸ್ ಮಾಡಿದ ಪ್ರಾಬ್ಲಮ್ಸ್ ಎಂತಹುದು ಎಂದು. ಅತ್ಯಲ್ಪ ವಿದ್ಯಾಭ್ಯಾಸ, ಕುಟುಂಬದ ಜವಾಬ್ದಾರಿ, ಸ್ಥಿರ ಹಾಗೂ ಲೆಸ್ ಸ್ಟ್ರೆಸ್ ಉದ್ಯೋಗ ಇಲ್ಲದಿರುವುದು, ಇನ್ನು ಜೀವನದಲ್ಲಿ ಬಂದಂತಹ ಹಲವಾರು ಏರಿಳಿತಗಳು, ಇಂತಹುದರಲ್ಲಿ ಕೇವಲ ಎಂಟನೇ ತರಗತಿ ಓದಿದ ಆ ವ್ಯಕ್ತಿ ಇಂದಿನ ಕಾಲಘಟ್ಟದಲ್ಲಿ ತಮ್ಮ ಬದುಕನ್ನು ಕಟ್ಟಿಕೊಳ್ಳಬೇಕು ಎಂದರೆ ಕಟ್ಟಿಕೊಳ್ಳುವುದಾದರೂ ಹೇಗೆ? ಒಮ್ಮೆ ಅವರ ಜಾಗದಲ್ಲಿ ನೀವು ನಿಂತು ಯೋಚಿಸಿ ನೋಡಿ. ಆಬ್ವಿಯಸ್ಲಿ ಇದಕ್ಕಿಂತ ವರ್ಸ್ಟ್ ಸಿಚುವೇಶನ್ ಅನ್ನು ಫೇಸ್ ಮಾಡಿ ಅದರಿಂದ ಸಕ್ಸಸ್ಫುಲಿ ಹೊರಬಂದವರು ಇದ್ದಾರೆ, ಖಂಡಿತ ಇದ್ದಾರೆ, ಇಲ್ಲ ಅಂತ ನಾನು ಹೇಳುತ್ತಾ ಇಲ್ಲ. ಆದರೆ ಇವರ ಹೋರಾಟ ಸಹ ಯಾವುದೇ ಸಾಧನೆಗಿಂತ ಕಡಿಮೆ ಇಲ್ಲ ತಾನೇ? ಏನಂತ?